ಶ್ರೀ ಗುರುವೇ ಸಕ್ರೇ ಆಗರವೇ ಸುಜ್ಞಾನ ಸಾಗರವೇ ಅನ್ನ ಮತಿಗೆ ಮಂಗಳವಿತ್ತು ರಾಗದಿಂಬೇಗ ಕೃಪೆಯಾಗು. ಗುರುವೇ ಭಕ್ತರ ಕಲ್ಪಾತರುವೇ ಸಜ್ಜನ ಮಾನೋ ಹರವೇ ನಿಜ ಭಕ್ತಿ ಜ್ಞಾನ ವೈರಾಗ್ಯ ಮಂದಿರವೇ ಮದ್ಗುರುವೇ ಕೃಪೆಯಾಗು. ದೇಶಿಕನೇ ಅನುಭಾವುಲ್ಲಾಸಕನೇ ಸಂಕಲ್ಪ ನಾಶಕನೇ ಆನ ವಾದಿತ್ರೈಮಲದೋಣಿ ನಾಶಕನೇ ನನಗೆ ಕೃಪೆಯಾಗು. ಕಾರ್ಯಕಾರಣ ಭಕ್ತಿ ತೂರ್ಯ ತಾಮಸದ ಸೂರ್ಯ ಎಳರಿಂಗೆ ಧೈರ್ಯವಾಗಿ ಗುರುವರ್ಯ ನೀ ನನಗೆ ಕೃಪೆಯಾಗು. ನಗುರೋರಧಿಕವೆಂದು ಜಗದಲ್ಲಿ ಸಾರುತೆಯ ನಿಗಮ ಶ್ರುತಿ ಕೇಳಿ ಗುರುವೇ ನಾ ನಿಮ್ಮ ಪದಯುಗವ ಬನ್ನಿಪೆನು ಕೃಪೆಯಾಗು. ಹರನಿಂದಾಲಧಿಕ ಸದ್ಗುರುವೆಂಬುದನ್ನು ಕೇಳಿ ಗುರುವೇ ನಾ ನಿಮ್ಮ ಚರಣವನು ನುತಿಸುವೆನು ಕರುಣಾದಿಂದನಗೆ ಕೃಪೆಯಾಗು. ಎಲ್ಲ ದೈವಕ್ಕೆ ನಿಮ್ಮ ಮೆಲ್ಲಡಿ ಘನವೆಂದು ಸಲ್ಲಿ ಒಮ್ಮೊಮ್ಮೆ ನುತಿಪೇ ನಾಂ ಗುರುರಾಯ ಸಲ್ಲೇಲೆಯಿಂದ ಕೃಪೆಯಾಗು. ನರಜೀವಿಗಳಿಗೋರ್ವ ಹರನೇ ಕಾರಣಕರ್ತ ಶರಣ ಸಂತತಿಗೆ ಗುರುವೇ ನೀ ಕರ್ತನೆಂದ್ಯರ್ಗಿಪೆ ನಡಿಗೆ ಕೃಪೆಯಾಗು. ಶಿವನ ಸನ್ನಿಧಿಯಾಗೆ ಭವ ಮರಣ ಉಂಟೆಂದು ತವ ಪಾದ ಪದ್ಮ ಸನ್ನಿಧಿಯ ಬಯಸೆ ಬಂದವನೆನಗೆ ಗುರುವೇ ಕೃಪೆಯಾಗು. ವೀಣಾನೂತನ ಶಬ್ದ ಪಾಣಿಯಿಂದ್ವಗೆವಂತೆ ಜಾನ ಶ್ರೀ ಗುರುವೇ ನೀನುಡಿಸಿದಂತೆ ನಾ ಮಾನದಲೇ ನುಡಿವೆ ಕೃಪೆಯಾಗು. ಗುಡಿ ಮಾತೆ ಒಮ್ಮೆ ಮಾರ್ನುಡಿಯ ತಾ ಕೊಡುವಂತೆ ಒಡೆಯ ನೀ ನುಡಿಗೊಟ್ಟ ಪರಿಯೋಳ ನುಡಿವೇನೈ ಗುರುವೇ ಕೃಪೆಯಾಗು. ಯಂತ್ರವಾಹಕನ ಹಸ್ತಾಂತರ ಬೊಂಬೆಯಲು ಪರತಂತ್ರದಿಂದಾಡು, ಒಂದೆನ್ನಾಡಿಸುವ ಸ್ವತಂತ್ರ ಶ್ರೀ ಗುರುವೇ ಕೃಪೆಯಾಗು. ಸ್ವಾನುಭಾವದ ನೆಲೆಯ ನಾನೇನ ಬಲ್ಲೇನೆ ನೀನೇ ಒಳಹೊಕ್ಕು, ಏನ ನುಡಿಸಿದೊಡನೆ ನಾನುಡಿವೆ ಗುರುವೇ ಕೃಪೆಯಾಗು. ಹಲವು ಮಾತೇನೋ ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಕೊರಡು ಕೊನರುವುದು ಬಲು ಬರಡು ಹಯನಾಗುವುದು ಕುರುಡಂಗೆ ಕಣ್ಣು, ಪ್ರಭುದು ನಿನ್ನೊಲುಮೆ ಅಂದರಿದೇನೈ ಗುರುವೇ ಕೃಪೆಯಾಗು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಭ ಎಂಬಲೆನ್ನ ಭವ ಹರಿಯಿತು, ಸ ಎಂಬಲ್ಲಿ ಸರ್ವಜ್ಞನಾದೇನು, ವ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೇನು. ಇಂತೆ ಬಸವಾಕ್ಷರತ್ರಯ ಎನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವ ಭೇದವನರಿದು ಆನು ನೀನು ಬಸವ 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 ಎನ್ನುತ್ತಿರದನೆಯ ಈಶ್ವರ ಮುಕ್ತಿ ಭಂಡಾರಿ ಮಹಾತ್ಮ ಬಸವಣ್ಣನವರನ್ನು ಹೃದಯ ಕಮಲದಲ್ಲಿ ಧ್ಯಾನಿಸಿ, ಕಲ್ಯಾಣ ನಾಡಿನ ನಡೆದಾಳ ದೇವರಾಗಿರ್ತಕ್ಕಂಥ ಶತಾಯುಷಿ ಪರಮ ಪೂಜನೀಯ ಚನ್ನಬಸವ ಪಟ್ಟದೇವರ ನೆನೆದು, ಪರಮ ಪೂಜನೀಯ ಅಧ್ಯಾಪಕ ಚರಣಕ್ಕೆ ಭಕ್ತಿಪೂರ್ವಕ ವಂದಿಸಿ, ಪೂಜ್ಯ ಅಪ್ಪಗಳ ಚರಣಕ್ಕೆ ವಂದಿಸಿ ನಮ್ಮೆಲ್ಲರ ಭಕ್ತಿ ಶುಭ ಶಾಂತಿ. ಜೀವನಕ್ಕೆ ಶಾಂತಿ ಬಹಳ ಮುಖ್ಯ. ಪ್ರತಿಯೊಂದು ಮನುಕುಲದ ಉದ್ದೇಶವೇ ನಮ್ಮ ಬದುಕು ಶಾಂತಿಯಿಂದ ತುಂಬಿರಬೇಕು. ಅದಕ್ಕಾಗಿಯೇ ಈ ಶಾಂತಿಯನ್ನು ಪಡೆಯುವ ಸಲುವಾಗಿ ಮನುಷ್ಯ ಇಷ್ಟೆಲ್ಲ ಕಷ್ಟಪಡೋದು. ಮನ್ಯಾಗ ತಾಯಿ ತಂದೆ ಎಲ್ಲರೂ ದುಡಿತಾ ಇರೋದು ಶಾಂತಿಗಾಗಿ. ಮಕ್ಕಳು ಅಭ್ಯಾಸ ಮಾಡಿ ಅದಕ್ಕಾಗಿ ಮುಂದೆ ಬೆಳೆದು ಸಮಾಧಾನ ಬದುಕು ಸಾಗಿಸಬೇಕಂತ. ಈ ಶಾಂತಿಗಾಗಿ ಮನುಷ್ಯ ಎಲ್ಲವನ್ನು ಕೂಡ ಪ್ರಯತ್ನ ಮಾಡ್ತಿರ್ತಾನೆ.
ಹಾಗ ಜೀವನದಲ್ಲಿ ಬೇಕು ಇಚ್ಛೆ, ಏನಾದರೂ ಪಡಿಬೇಕಂತ ಇಚ್ಛೆ ಇರಬೇಕು. ಹಾಗ ಶಾಂತಿವನ್ನು ಇಚ್ಛೆ ಇತ್ತಂದ್ರೆ ಮನುಷ್ಯ ನಮ್ಮ ಬದುಕು ಶಾಂತಿಪೂರ್ಣ ಆಗ್ತದೆ. ಒಂದು ನೀರಿನ ಹನಿ ಒಂದು ಹುಲ್ಲಿ ಮೇಲೆ ಬಿದ್ದಿತ್ತು. ಆ ಹನಿಗೆ ಅನಿಸ್ತು, ಆ ಹನಿ ಬೆಳ ಅದು ಭಯ ಪಡ್ತು. ಅವಾಗ ಅಲ್ಲೇ ಇರುವಂತ ಭೂಮಿ ಹೇಳ್ತು, ಭಯ ಪಡಬೇಡ. ಅದು ಕೇಳ್ತಾನ, ಎಲ್ಲಿಂದ ಬಂದೆ ಅಂತ. ಅವಾಗ ಅದು ಭೂಮಿ ಹೇಳ್ತು, ನೀನು ಸಾಗರದಿಂದ ಬಂದೆ. ಅದಕ್ಕೆ ಇಚ್ಛೆ ಆಯ್ತು, ನಾನು ಸಾಗರಕ್ಕೆ ಹೋಗಬೇಕು, ಸಾಗರ ನೋಡಬೇಕು, ಸಾಗರದಲ್ಲಿ ಬೆರಿಬೇಕು. ಅವಾಗ ಭೂತಾಯಿ ಹೇಳಿದಳು, ಚಿಂತೆ ಮಾಡಬೇಡ, ನೀ ಅವಶ್ಯವಾಗಿ ನೀ ಸಾಗರಕ್ಕೆ ಹೋಗ್ತಿ, ಆದ್ರೆ ಹೋಗಬೇಕಂತ ಒಂದು ಇಚ್ಛೆ ಇಡು. ಅದು ಹೇಳ್ತು, ಸಾಗರ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ಸಾಗರಕ್ಕೆ ಮಾತ್ರ ನಾನು ಹೋಗಬೇಕು. ಆಯ್ತು, ನೀ ಭಯ ಪಡಬೇಡ, ಅವಶ್ಯವಾಗಿ ಹೋಗ್ತಿ ಅಂತ ಇಚ್ಛೆ ಇತ್ತು, ನೀ ಸಾಗರಕ್ಕೆ ಹೋಗಬೇಕು. ಅಷ್ಟೊತ್ತಿಗೆ ಇನ್ನೊಂದು ಮೂರ್ನಾಲ್ಕು ನೀರಿನ ಹನಿ ಭೇಟಿ ಆದವು. ಅದನ್ನ ಕೇಳ್ತಾನೆ, ಎಲ್ಲಿಗೆ ನಡ್ದೆ ಅಂತ. ಅವು ಹೇಳುದು, ನಾವು ಸಾಗರಕ್ಕೆ ಹೋಗ್ತಾ ಇದ್ದೇವೆ ಅಂತ. ಮತ್ತು ಸಾಗರ ನೋಡಿದೇನು? ಸಾಗರ ನಾವು ನೋಡಿಲ್ಲ, ಆದರೆ ಸಾಗರ ಅಲ್ಲಿ ಅದಂತ ನಮ್ಗೆ ಗೊತ್ತದ, ಅದರ ಸಾಗರಕ್ಕೆ ಹೋಗೋ ಮಾತ್ರ ಇಚ್ಛೆ ಅದ. ಒಂದು ನಾಲ್ಕು ಹನಿ ಸೇರಿ ಮುಂದೆ ಹರಿಯಾಕ ಶುರು ಮಾಡಿದ್ರು. ಹನಿ ಹನಿ ಸೇರಿ ಒಂದು ಸಣ್ಣ ಝರಿ ಆಯ್ತು. ಝರಿ ಹರಿತಾ ಹರಿತಾ ಹೋಗುವಾಗ ಸ್ವಲ್ಪ ಮಳೆ ನಿಂತಿತ್ತು. ಹೀಗೆ ಝರಿ ಮುಂದೆ ಹೋಗುವಾಗ ಹೋಗುವಾಗ ಒಮ್ಮೆ ನೀರು ಝರಿ ಸಣ್ಣದಾಗಕ್ಕೆ ಶುರು ಆಯ್ತು. ಝರಿ ಕಡಿಮೆ ಆಕೋತ ಬಂತು, ಝರಿ ಸಣ್ಣದಾಗಕ್ಕೆ ಬಂತು. ಇನ್ನೇನು ಝರಿ ಹೋಗೇ ಬಿಡ್ತ ಅನ್ನಷ್ಟು ಬಂತು. ಅವಾಗ ಈ ಹನಿ ಭಯ ಪಡ್ತು, ನಾನು ಮುಗದೇ ಬಿಡ್ತು ಅಂತ. ಅವಾಗ ಭೂತಾಯಿ ಹೇಳಿದಳು, ಭಯ ಪಡಬೇಡ, ನಿನ್ನ ಗುರಿ ಬಿಡಬೇಡ, ಸಾಗರದಲ್ಲಿ ತಲುಪದೇ ಇರಬೇಡ, ನಾ ಇದೇನೇ, ಚಿಂತೆ ಮಾಡಬೇಡ ಅಂತ. ಆಯ್ತಂತ ತಿಳ್ಕೊಂಡು ಈ ಹನಿ ಝರಿ ಮುಂದೆ ಹರಿಯಾಕ ಶುರು ಮಾಡ್ತು. ಹೀಗೆ ಮುಂದೆ ಹೋಗುವಾಗ ಇನ್ನೊಂದು ಝರಿ ಕೂಡ್ತು, ಮತ್ತೊಂದು ಝರಿ ಬಂತು. ಝರಿ ಝರಿ ಕೂಡಿ ಒಂದು ಹಳ್ಳ ಆಯ್ತು. ಹಳ್ಳಾಗಿ ಹಳ್ಳ ಹರಿಯಾಕ ಶುರು ಆಯ್ತು. ಹಳ್ಳ ಹರಿತಾ ಹರಿತಾ ಹೋದಂಗ ಅದೇ ಹಳ್ಳ ಇನ್ನೊಂದು ಹಳ್ಳ ಸೇರಿ ದೊಡ್ಡ ನದಿ ಆಯ್ತು. ನದಿ ಹೋಗಿ ನದಿ ಹರಿದು ನದಿ ಹೋಗಬೇಕಾದ್ರೆ ಬಹಳಷ್ಟು ಕಷ್ಟಗಳು ಬಂದವು. ಬೆಟ್ಟಗಳು ಗುಡ್ಡಗಳು ಎಲ್ಲವನ್ನು ಕೂಡ ದಾಟಿ ನದಿಯಾಗಿನಾದರೂ ಪ್ರಾರಂಭ ಹಳ್ಳ ನದಿ ಆಗಬೇಕಾದ್ರೆ ಬಹಳಷ್ಟು ಕಷ್ಟಗಳು ಬಂದವು. ದೊಡ್ಡ ದೊಡ್ಡ ಗುಡ್ಡಗಳು ಏನೇ ಬಂದರೆ ಸಹ ಎಲ್ಲವನ್ನ ತಮ್ಮ ತಗೊಂಡು ಎಲ್ಲವನ್ನ ದಾಟಿ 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 ಬೆಟ್ಟ ಗುಡ್ಡಗಳನ್ನ ತಿರುವಿ ತಿರುವಿ ಏನೇ ಅಡ್ಡ ಬಂದರೂ ಸಮೇತ ತನ್ನ ದಾರಿವನ್ನೇ ದಾರಿ ಬೇರೆ ಮಾಡಿಕೊಂಡು ಅದು ಸಾಗರಕ್ಕೆ ತಲುಪ್ತು. ಯಾವಾಗ ಅದು ಸಾಗರಕ್ಕೆ ತಲುಪ್ತು, ಅವಾಗ ನೀರಿನ ಹನಿ ಹೇಳ್ತು, ನಾನೀಗ ನಿಶ್ಚಿಂತ, ನಾನೀಗ ಶಾಂತನಾದೆ. ಅವಾಗ ಕೇಳಿದ, ಹನಿ ಎಲ್ಲಿದೆ ಅಂತ. ನಾನು ಈ ಹನಿ ಅಲ್ಲ, ನಾನೀಗ ಸಾಗರ ಅಂತ ಹೇಳಿದೆ. ಎಲ್ಲಿವರೆಗೆ ನಾನು ಹನಿಯಾಗಿದ್ದೆ ಅಲ್ಲಿವರೆಗೆ ನಾನು ಭಯಭೀತನಾಗಿದ್ದೆ, ದುಃಖಿತನಾಗಿದ್ದೆ. ಯಾವಾಗ ನಾನು ಸಾಗರದಲ್ಲಿ ಬೆರೆತೆ ನಾನು ನಿಶ್ಚಿಂತ ಆಗಿಬಿಟ್ಟೆ. ಆಗ ಸಾಗರದಲ್ಲಿ ಬೆರೆತಾಗ ನಾನು ನಿಶ್ಚಿಂತ.
ಹಾಗ ಹನಿಗೆ ಇಚ್ಛೆ ಇತ್ತು, ನಾನು ಸಾಗರಕ್ಕೆ ಬೆರಿಬೇಕಂತ. ಎಲ್ಲಿವರೆಗೆ ಇಚ್ಛೆ ಎಷ್ಟು ಪ್ರಬಲ ಇತ್ತು ಅಂದ್ರ ಸಾಗರದಲ್ಲಿ ಬೆರೆಯವರೆಗೆ ನಾನು ಸಮಾಧಾನ ಇಲ್ಲ. ಅಷ್ಟ ತೀವ್ರತೆ, ಅಷ್ಟು ಇಚ್ಛೆ, ಅಷ್ಟು ಉತ್ಕಟ ಇಚ್ಛೆ ಆ ನೀರಿನ ಹನಿಯಲ್ಲಿ. ಹಾಗೆ ಎಲ್ಲಿವರೆಗೆ ಉತ್ಕಟ ಇಚ್ಛೆ ಇರ್ತದೆ ಅಲ್ಲಿವರೆಗೆ ಕಾರ್ಯ ಸಿದ್ಧ ಆಗ್ತದೆ. ಅದಕ್ಕಾಗಿ ಜೀವನದಲ್ಲಿ ಯಾರೇ ಏನೇ ಲೌಕಿಕವಾಗಿ ಕಾರ್ಯ ಮಾಡಬೇಕಾಗಿತ್ತಂದ್ರ, ನಾವು ಏನೇ ಆಗಬೇಕಾದ್ರೆ ಇಚ್ಛೆ ಬೇಕಾಗ್ತದೆ. ನಾವು ಶ್ರೀಮಂತ ಆಗಬೇಕಾದ್ರೂ ಕೂಡ ಇಚ್ಛೆ ಬೇಕು. ನಾನು ವಿದ್ಯಾಭ್ಯಾಸ ಮಾಡಬೇಕು ಅನ್ನುವಂಥ ಇಚ್ಛೆ ಬೇಕು. ವ್ಯಾಪಾರ ಆಗಬೇಕಾದ್ರೂ ಇಚ್ಛೆ ಬೇಕು. ದೊಡ್ಡ ಕಲಾವಿದನಾಗಬೇಕಾದ್ರೂ ಕೂಡ ಇಚ್ಛೆ ಬೇಕಾಗ್ತದೆ. ದೊಡ್ಡ ವಿಜ್ಞಾನಿ ಆಗಬೇಕಾದ್ರೆ ಒಳಗೆ ಇಚ್ಛೆ ಮೂಡಬೇಕಾಗ್ತದೆ. ಇಚ್ಛೆ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಹಾಗ ನಾವು ಶಾಂತಿಯಿಂದ ಬದುಕಬೇಕು ಅನ್ನುವಂಥ ಕೂಡ ಇಚ್ಛೆ ಒಳಗೆ ಇರಬೇಕಾಗ್ತದೆ. ಹಾಗಿತ್ತಂದ್ರೆ ನಾವು ಶಾಂತಿಯಿಂದ ಬದುಕಾಕ ಸಾಧ್ಯ ಆಗ್ತದೆ. ಇಚ್ಛೆನೆ ಒಳಗ ಮೂಡ್ಲಿಲ್ಲ ಅಂದ್ರೆ ಶಾಂತಿಯಿಂದ ಬದುಕಾಕ ಹೇಗೆ ಸಾಧ್ಯ ಆಗ್ತದೆ? ಆಗೋದಿಲ್ಲ. ಅದಕ್ಕೆ ಯಾರೇ ಇರಲಿ, ಒಂದು ಸಣ್ಣ ಹುಲ್ಲು ಇರ್ತದೆ, ಆ ಹುಲ್ಲು ಸಮೇತ ಇಚ್ಛೆದ ನಾನು ಚಿಗಿಬೇಕು. ಬಹಳ ಜನ ತುಳಿತಿರ್ತಾರ, ದನ ಒಂದು ಮೈತಿರ್ತಾವ, ಆ ಎಷ್ಟೇ ಇದ್ರ ಸಮೇತ ಒಂದು ಕರ್ಕಿ ಅದಂತ ನಾನು ಚಿಗಿತೀನಿ. ಮನುಷ್ಯ ಎಷ್ಟೇ ತುಳಿ ನಾನು ಬೆಳಿತೀನಿ. ನಾನು ಭೂಮಂಡಲನ ಹಸಿರು ಮಾಡ್ಬೇಕಂತ ಇಚ್ಛೆ ನನಗದ. ಆಗ ಒಂದು ವನ ಕಂಟಿ ಇತ್ತು. ಆ ವನ ಕಂಟಿ ಒಂದ್ ದಿವಸ ಮೇಘನಿಗೆ ಕೇಳ್ತು, ಮೇಘವೇ ನನಗ ನಾಲ್ಕು ಹನಿ ನೀರು ಸುರಿಸ. ಮೇಘ ಕೇಳ್ತು, ನೀ ಅಂತ ವನ ಕಂಟಿ, ನನಗ ನೀರು ಸುರಿಸಿ ಏನ ಪ್ರಯೋಜನ? ಅವಾಗ ಅದು ಹೇಳ್ತು, ನೀರು ಸುರಿಸರ ನೋಡು, ನನ್ನಲ್ಲಿ ಬೆಳೆದ ಇಚ್ಛೆ ಅದ, ನಾನು ಭೂಮಂಡಲನ ಸುಗಂಧ ಭರಿತ ಮಾಡುವಂತ ಇಚ್ಛೆ ನನಗದ, ನಾಲ್ಕು ಹನಿ ನೀರು ಸುರಿಸು. ಹೀಗ ಮೇಘ ನಾಲ್ಕು ಹನಿ ನೀರು ಸುರಿಸ್ದ. ಅವಾಗ ಆ ಕಂಟಿಂದ ಎರಡು ಎಲೆ ಹೊರಗೆ ಬಂದು ನಿಧಾನವಾಗಿ ಬೇರೆ ಬಿಡ್ತು. ಅಲ್ಲಿ ಅಲ್ಲಿ ಇರುವಂತ ಮಣ್ಣನ್ನ ಹುಡುಕಿ ಹುಡುಕಿ ಬೇರನ್ನ ಭದ್ರವಾಗಿ ಆ ಮಣ್ಣಿಗೆ ಹಿಡ್ಕೊಂತು. ಹೀಗೆ ಬೆಳೆಯಾಕ ಶುರುವಾಯ್ತು. ಬೆಳೆದು ಬೆಳೆದು ಒಂದು ಲತೆ ಆಯ್ತು, ಒಂದು ಮೊಗ್ಗಾಯ್ತು. ಹೀಗೆ ಹೂ ಅರಳಿ ಎಲ್ಲ ಕಡೆ ಗಾಳಿ ಬೀಸದಂಗ ಅಲ್ಲಿಂದ ಎಲ್ಲಾ ಕಡೆ ಸುಗಂಧ ಪಸರ ಶುರು ಮಾಡ್ತು ಒಂದು ಕಂಟಿ. ಅದು ಹೇಳ್ತ, ನಮ್ಮಲ್ಲಿ ಸಾಮರ್ಥ್ಯ ಅದ, ನನಗೆ ಇಚ್ಛೆ ಅದ, ಭೂಮಂಡಲ ಸುಗಂಧ ಭರಿತ ಮಾಡುವಂತ ಇಚ್ಛೆ ನನಗದ. ಹಾಗ ಪ್ರತಿಯೊಬ್ಬರ ಇಚ್ಛೆ ಇರ್ತದೆ. ಜಗತ್ತಿನಲ್ಲಿ ಏನೇ ನೋಡ್ರಿ, ಹಕ್ಕೆದ ಹಾರು ಇಚ್ಛೆ ಅದ, ಕರುವಾದ ಹಾಲು ಕುಡಿ ಇಚ್ಛೆ ಅದ. ಹಂಗ ಪ್ರತಿಯೊಬ್ಬರ ಹೆಸರು ಇಚ್ಛೆ ಇರ್ತದೆ. ಹಂಗ ನಮಗೂ ಕೂಡ ಇಚ್ಛೆ ಬೇಕಾಗ್ತದೆ. ಶಾಂತಿಯಿಂದ ಬದುಕಬೇಕು, ನಮ್ಮ ಜೀವನ ಶಾಂತಿಪೂರ್ಣ ಆಗಬೇಕನ್ನುವಂತ ಇಚ್ಛೆ ಬೇಕಾಗ್ತದೆ. ಹಾಗೆ ಇಚ್ಛೆ ಇತ್ತಂದ್ರೆ ನಮ್ಮ ಜೀವನ ಪರಿಪೂರ್ಣಗೊಳ್ತದೆ. ಯಾವಾಗ ಹಿಪ್ಪರಿಗಿಲಿರುವಂತ ಪ್ರತಿಯೊಬ್ಬರು ಕೂಡ ಇಚ್ಛೆ ಬೇಕಾಗ್ತದೆ. ಕಲ್ಯಾಣದ ಶರಣರು ಹಿಪ್ಪರಗಿ ಹೋದಾಗ ಹೀಗೆ ಪ್ರಚಾರ ಮಾಡಿದರು, ಕಲ್ಯಾಣದಲ್ಲಿ ಬಸವಣ್ಣರು ಅದಾರ, ಅವ್ರ ಹತ್ತಿರ ಯಾರ್ಯಾರು ಹೋಗ್ತಾರ ಅವರ ಜೀವನ ಪಾವನ ಆಗ್ತದೆ. ಜೀವನದಲ್ಲಿ ಹುಟ್ಟಿದಾಗ ಒಮ್ಮೆ ಕಲ್ಯಾಣಕ್ಕೆ ಹೋಗಬೇಕು. ಬಸವಣ್ಣ ಕಣ್ಣು ತುಂಬ ಯಾರು ನೋಡ್ತಾರ ಜೀವನ ಸಾರ್ಥಕ ಆಗ್ತದೆ. ಈ ಮಾತು ಯಾವಾಗ ಅವನ ಕಿವ್ಯಾಗ ಬಿತ್ತು, ಅದೇ ಕ್ಷಣ ವಿಚಾರ ಮಾಡ್ದ, ನಾನು ಕಲ್ಯಾಣಕ್ಕೆ ಹೋಗಬೇಕಂತ.
ತಾಯಿ ಹೋಗಿ ಕೇಳ್ತಾನ, ನಾನು ಕಲ್ಯಾಣಕ್ಕೆ ಹೋಗ್ತಾ ಇದ್ದೇನೆ. ಮಳೆಗಾಲ ದಿವಸ, ವಿಪರೀತ ಮಳೆ, ಭೀಮಾ ನದಿ ತುಂಬಿ ಹರಿತದ, ಇಂಥ ಸಮಯಕ್ಕೆ ಹೋಗೋದು ಉಚಿತ ಅಲ್ಲ, ಸ್ವಲ್ಪ ದಿವಸ ತಾಳು, ಮಳೆಗಾಲ ಮುಗಿಲಿ ಆಮೇಲೆ ಹೋಗುವೆ ಅಂತ. ಆದ್ರ ಅವಳಿಗೆ ಇಷ್ಟು ಇಷ್ಟು ತುಂಬಿತ್ತಕಿ ಯಾವಾಗ ಕಲ್ಯಾಣಕ್ಕೆ ಹೋಗೇನಿ, ಯಾವಾಗ ಬಸವಣ್ಣ ಕಂಡೇನಿ ಅಂತ ಅಷ್ಟು ಇಚ್ಛೆ ಒಳಗೆ ತುಂಬಿತ್ತು. ಆದ್ರೆ ಯಾರ ಮಾತು ಕೇಳಿಲ್ಲ, ಭೀಮಾ ನದಿ ತುಂಬಿತ್ತು. ಅಂತ ಸಮಯದಲ್ಲಿ ಮಳೆಗಾಲ ಮುಗಿದ ಮೇಲೆ ಹೋಗಂತ ತಾಯಿ ಹೇಳಿದ್ರು. ಮಳೆಗಾಲ ಮುಗಿದ ಮೇಲೆ ಮತ್ತು ಚಳಿಗಾಲ, ವಿಪರೀತ ಚಳಿ ಅದ, ಚಳಿ ಬಿಟ್ಟಾಗ ಹೋಗಂತಂತಿ. ಚಳಿಗಾಲ ಮುಗಿದ ಬೇಸಿಗೆ ಕಾಲ, ವಿಪರೀತ ಬಿಸಿಲದ, ಇಂಥ ಬಿಸಿಲಾಗ ಎಲ್ಲಿ ಹೋಗ್ತಿ, ಇಲ್ಲೇ ಇರ. ಅವಾಗ ಅಲ್ಲ, ನಾನು ಕಲ್ಯಾಣಕ್ಕೆ ಹೋಗಬೇಕು, ಬಸವಣ್ಣ ಕೂಡ ಕಣ್ಣು ತುಂಬ ನೋಡಬೇಕಂತ. ಏನು ಉತ್ಕಟ ಇಚ್ಛೆ ಇತ್ತು. ಭೀಮಾ ನದಿ ತುಂಬಿದ ಕಾಣಲಿಲ್ಲ, ಭೀಮಾ ನದಿಯಾಗ ಜಿಗದ, ಎಲ್ಲಾ ತುಂಬಿ ದಡ ಕಾಣ್ತಿರ್ಲಿಲ್ಲ, ಅಷ್ಟು ತುಂಬಿ ಹರಿತಾ ಇತ್ತು. ಹಂತದ ಮಧ್ಯದಲ್ಲಿ ಜಿಗದು ಭೀಮಾ ನದಿಯನ್ನ ಬರಬೇಕಾದ್ರೆ ಮೊಸಳೆ ಪ್ರಾಣಿ ಎಲ್ಲಾ ಒಳಗಿದ್ದು, ಯಾವ ಕೂಡ ಭಯ ಆಗಲಿಲ್ಲ. ಯಾಕೆ? ಒಳಗ ಕಣ್ಣಾಗ ಮನುಷ್ಯನಾಗ ಮೊಸಳೆ ನೀರು ರಾಡಿ ಏನು ಕಾಣ್ತಿರ್ಲಿಲ್ಲ. ದೊಡ್ಡ ದೊಡ್ಡ ನದಿ ತುಂಬಿ ಹರಿಬೇಕಾದ್ರೆ ಏನು ಬರ್ತದೆ ಹೇಳಕ್ಕಾಗಲ್ಲ. ಊರಿನ ಕೊಳೆ ತುಂಬಿ ಹರ್ಕೊಂಡು ಹೊಂಟಿತ್ತು, ಆದ್ರ ಅದು ಏನೂ ಕಾಣಲಿಲ್ಲ. ಅವನಿಗೆ ಒಂದೇ ಒಂದು ಕಲ್ಯಾಣ ಬಸವಣ್ಣ ಎರಡೇ ಕಾಣ್ತಿತ್ತು. ಅಂತ ಭೀಮಾ ನದಿ ದಾಟಿ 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 ಅಂತ ಕಲ್ಯಾಣಕ್ಕೆ ಬಂದ. ಬಸವಣ್ಣ ನೋಡೋಣ ಅನ್ನಿಸ್ತು. ಮನುಷ್ಯನಲ್ಲಿ ಸುಖ ಬಂದರೆ ಸಮೇತ ಬಸವಣ್ಣ ಕಾಣಬೇಕು, ಎಷ್ಟೇ ಭೀಮಾ ನದಿ ತುಂಬಿ ಹರುವಾಗ ಎಷ್ಟೇ ಕಷ್ಟ ಬಂದರೆ ಸಮೇತ ನನಗ ಬಸವಣ್ಣ ಕಾಣಬೇಕು. ಅದಕ್ಕೆ ಅವರ ಕಲ್ಯಾಣಕ್ಕೆ ಬಂದ ತಕ್ಷಣ ಹಾಡು ಬರಾಕ್ ಶುರು ಬಂತು, ಹೃದಯ ತುಂಬಿ ಬಂತು, ಆ ಹೃದಯದಿಂದ ಹಾಡು ಹೊರ ಬಂತು. ಸುಖ ಬಂದು ಕೋಟಿ ಬಂದಲ್ಲಿ ಬಸವಣ್ಣ ನಾನೇ. ಹಾಗ ಭೀಮಾ ನದಿ ತುಂಬಿ ಹರಿದ ಸಮೇತ ಒಳಗೆ ಇಚ್ಛೆ ಇತ್ತು, ನಾನು ಕಲ್ಯಾಣಕ್ಕೆ ಹೋಗು, ಬಸವಣ್ಣ ಕಾಣಬೇಕು. ಎಲ್ಲಿವರೆಗೆ ಇಚ್ಛೆ ಮೂಡ್ತದ ಅಲ್ಲಿವರೆಗೆ ಸಿದ್ಧಿ ಸಾಧ್ಯ ಆಗ್ತದೆ. ಹಾಗ ನಾವು ಕೂಡ ಇಚ್ಛೆ ಬೇಕಾಗ್ತದೆ, ಏನಂದ್ರೆ ಶಾಂತಿಯನ್ನು ಪಡಿಬೇಕು. ಆದ್ರೆ ನಮಗೆ ಶಾಂತಿ ಯಾಕೆ ಸಿಗ್ತಾ ಇಲ್ಲ ಅಂತಂದ್ರೆ ನಮ್ಮ ಇಚ್ಛೆ ಶಾಂತಿ ಮುಖ್ಯ ಆಗಿರಲಿಲ್ಲ. ಕೆಲವರಿಗೆ ನಿದ್ದೆ ಮುಖ್ಯ ಆಗಿರಲಿಲ್ಲ, ನಮಗ ನಿದ್ದೆ ಮುಖ್ಯ ಆಗಿಲ್ಲ, ನಮಗ ಹಾಸಿಗೆ ಮುಖ್ಯ ಆಗಿಲ್ಲ. ನಮಗ ತಟ್ಟೆ ಮುಖ್ಯ, ಊಟ ಮುಖ್ಯ ಆಗಿಲ್ಲ, ನಮಗ ತಟ್ಟೆ ಮುಖ್ಯ ಆಯ್ತು. ನಮಗ ನೆಮ್ಮದಿ ಮುಖ್ಯ ಆಗಿಲ್ಲ, ನಮಗ ಮನೆ ಮುಖ್ಯ ಆಯ್ತು. ನಮಗ ನಿದ್ದೆ ಮುಖ್ಯ ಆಯ್ತಂದ್ರ ಹಾಸಿಗೆ ನೋಡೋದು ಅವಶ್ಯಕತೆ ಇಲ್ಲ. ಒಬ್ಬ ರೈತನಿಗೆ ಅವನಿಗೆ ಹಾಸಿಗೆ ಮುಖ್ಯ, ಅವನಿಗೆ ನಿದ್ದೆ ಮುಖ್ಯ. ಒಣ ಹೆಂಟೆ ಸಮೇತ ನಿದ್ದೆ ಮಾಡ್ತಿರ್ತಾನೆ. ಆದ್ರೆ ಒಬ್ಬ ಶ್ರೀಮಂತ ಏನು ಬಂಗಾರದ ಮಂಚ, ಏನು ಗಾದಿ ಎಲ್ಲಾ ಮಾಡ್ತಾನಂದ್ರ ನಿದ್ದೆ ಬರುದಿಲ್ಲ. ಶ್ರೀಮಂತನಿಗೆ ಹಾಸಿಗೆ ಮುಖ್ಯ ಆಯ್ತು ಹೊರತು ನಿದ್ರೆ ಮುಖ್ಯ ಆಗಲಿಲ್ಲ. ಬಡವನಿಗೆ ಹಾಸಿಗೆ ಮುಖ್ಯ ಆಗಲಿಲ್ಲ, ನಿದ್ದೆ ಮುಖ್ಯ ಆಗಿತ್ತು. ಆಗ ಶ್ರೀಮಂತನಿಗೆ ತಟ್ಟೆ ಮುಖ್ಯ ಆಯ್ತು ಹೊರತು ಊಟ ಮುಖ್ಯ ಆಗಲಿಲ್ಲ. ಬಡವನಿಗೆ ತಟ್ಟೆ ಮುಖ್ಯ ಆಗಿರಲಿಲ್ಲ, ಊಟ ಮುಖ್ಯ ಆಗಿತ್ತು. ಅದಕ್ಕೆ ಉಂಡ ರುಚಿ ಹತ್ತು, ಅವೆಲ್ಲ ಬಂಗಾರ ಪಾತ್ರೆ ಉಳ್ಳಾಕ ಶುರು ಮಾಡದ, ರುಚಿ ಹತ್ತಿಲ್ಲ. ಯಾಕಂದ್ರೆ ಊಟ ಮುಖ್ಯ ಆಗಿರಲಿಲ್ಲ, ಪಾತ್ರೆ ಮುಖ್ಯ ಆಗಿತ್ತು.
ಹಾಗ ನಮಗ ಶ್ರೀಮಂತನಿಗೆ ಮನೆ ಮುಖ್ಯ, ನೆಮ್ಮದಿ ಮುಖ್ಯ ಇಲ್ಲ. ಬಡವನಿಗೆ ಗುಡಿಸಿನದ ಮನೆ ಕಟ್ಟಬಾರದಲ್ಲ, ಮನೆ ಕಟ್ಟಬೇಕು, ಆದ್ರೆ ಮನೆ ಕಟ್ಟಿದ್ರೆ ನೆಮ್ಮದಿ ಬದುಕ್ತೇವೆ ಅಂತ ಇಚ್ಛೆ ಬಿಡಬೇಕು. ಮನೆ ಯಾವ್ದಾದ್ರು ಇರ್ಬೋದು, ಮನೆ ಸಣ್ಣ ಮನೆ ಇರಲಿ ದೊಡ್ಡ ಮನೆ ಇರಲಿ, ಅದರ ನೆಮ್ಮದಿ ಬಹಳ ಮುಖ್ಯ. ಆಗ ಶ್ರೀಮಂತನಿಗೆ ಮನೆ ಮುಖ್ಯ ಆಯ್ತು, ನೆಮ್ಮದಿ ಮರೆ ಆಯ್ತು. ಬಡವನಿಗೆ ನೆಮ್ಮದಿ ಮುಖ್ಯ ಆಯ್ತು, ಮನೆ ಮರೆ ಆಯ್ತು. ಅದಕ್ಕೆ ನಮಗೆ ನೆಮ್ಮದಿ ಮುಖ್ಯ ಇತ್ತಂದ್ರೆ ಜೀವನ ಶಾಂತಿಪೂರ್ಣ ಆಗ್ತದೆ. ಹಾಗ ನಮಗೂ ಕೂಡ ಜೀವನದಲ್ಲಿ ಲೌಕಿಕ ಆಸೆ ಆಕಾಂಕ್ಷೆ ಬೇಡ ಅಂತಲ್ಲ, ಇರಬೇಕು, ಆದ್ರೆ ಶಾಂತಿನೇ ಮುಖ್ಯ ಆಗಿರಬೇಕು. ಯಾರ ಜೀವನದಲ್ಲಿ ಶಾಂತಿ ಮುಖ್ಯ ಆಗ್ತದೆ ಅವನ ಜೀವನ ಶಾಂತಿಪೂರ್ಣ ಆಗ್ತದೆ. ಅದಕ್ಕಾಗಿನೇ ಬಸವಣ್ಣವರು ಕಲ್ಯಾಣವನ್ನು ಕಟ್ಟಿದರು. ಹತ್ತ ಕಲ್ಯಾಣವನ್ನ ಕಾಣಬೇಕಾದ್ರೆ ಎಷ್ಟು ದೂರ ದೂರಿಂದ ಜನ ಕಲ್ಯಾಣಕ್ಕೆ ಬರ್ತಿದ್ರು. ಯಾಕೆ ಕಲ್ಯಾಣ ಅಂದ್ರೆ ಅದು ಬಂದವರಿಗೆಲ್ಲ ಕಲ್ಯಾಣ ಆಗ್ತಿತ್ತು. ಅಂತ ಪವಿತ್ರ ಸ್ಥಾನ ಬಸವಣ್ಣ ಕಟ್ಟಿದ್ರು, ನಿರ್ಮಾಣ ಮಾಡಿದ್ರು. ಹಾಗ ಆಗಿನ ಕಾಲದಲ್ಲಿ ಎಲ್ಲಾ ಚರಜಂಗಮರು ಧರ್ಮ ಪ್ರಚಾರ ಮಾಡಲಿಕ್ಕೆ ಊರೂರಿಗೆ ಹೋಗ್ತಿದ್ರು. ಹೋದರೆಲ್ಲ ಹೇಳೋರು ಕಲ್ಯಾಣದಲ್ಲಿ ಬಸವಣ್ಣದಾರ. ಏನವರು ಬಸವಣ್ಣವರು? ಸಾಕ್ಷಾತ್ ಶಿವ ಬೇರೆ ಅಲ್ಲ, ಬಸವಣ್ಣ ಬೇರೆ ಅಲ್ಲ. ಅದಕ್ಕೆ ಭಗವಂತನ ಕಾಣೋ ಇಚ್ಛೆ ಇರ್ಬೇಕಾಗಿತ್ತಂದ್ರ, ಶಾಂತಿ ಬದುಕನ್ನ ಸಾಗಿಸೋ ಇಚ್ಛೆ ಇತ್ತಂದ್ರ ಅವ್ರ ಜೀವನದಲ್ಲಿ ಒಮ್ಮೆ ಆದ್ರ ಸಮೇತ ಕಲ್ಯಾಣಕ್ಕೆ ಹೋಗಬೇಕು. ಆ ಶಿವಸ್ವರೂಪಿರುವಂತ ಬಸವಣ್ಣ ಕಾಣಬೇಕು. ಯಾರ ಬಸವಣ್ಣ ಕಾಂತರ ಅವ್ರ ಜೀವನ ಶಾಂತಿ ಜೀವನ ಆಗ್ತದೆ, ಅವರ ಜೀವನ ಪರಿಪೂರ್ಣ ಆಗ್ತದೆ. ಈ ಮಾತನ್ನ ಇಷ್ಟ ಪ್ರಭಾವ ಬೀರ್ತು ಜನರ ಮೇಲೆ ಅನಿಸ್ತಾ ಇತ್ತು, ನಾವು ಕಲ್ಯಾಣಕ್ಕೆ ಹೋಗಬೇಕು. ಆಗ ಚಿಕ್ಕ ಬಾಲಕಿ ಆದ್ರಂತ ಪ್ರೇಮ, ಶ್ರೀಮಂತಿಕೆ ಮನೆತನ, ಏನೂ ಕೊರತೆ ಇರಲಿಲ್ಲ. ಆದ್ರೆ ಒಳಗ ಮಾತು ತುಂಬಿತ್ತುಕಿ ಕಲ್ಯಾಣಕ್ಕೆ ಹೋಗಬೇಕು. ಎಲ್ಲಾ ಆಶೆ ಅಂಶಗಳು ಒಡ್ತಾ ಇದ್ದು ನನ್ನ ಕಡೆ ಬಾ ಬಾ ಅಂತ. ಎಲ್ಲ ಸಂಪತ್ತು ಹೀಗ ಎಲ್ಲ ಐಶ್ವರ್ಯ ಕೆಂಪ ಹಾಸಿಗೆ ಚಾಚಿತ್ತು. ಆದರೆ ಕೆಂಪ ಹಾಸಿಗೆ ಅದನ್ನು ತೊರೆದು ಒಳಗಿತ್ತು ಶಾಂತಿ ಬದುಕು ಸಾಗಿಸಬೇಕು ನಾವು. ಯಾವುದನ್ನ ನೋಡಿದ್ರ, ಯಾವುದನ್ನ ಅನುಭವಿಸಿದ್ರ, ಇಲ್ಲಿ ಕೂಡಿದ್ರ ಜೀವನ ಶಾಂತ ಆಗ್ತದೆ ಅಂತ ಶಾಂತಿ ನನ್ನ ಮುಖ್ಯ. ಹೂವಿನ ತೋಟದಲ್ಲಿ ಕುಂತ ಜೀವನ ಸುಗಂಧಮಯಗೊಳಿಸಬೇಕು, ಗೊತ್ತೆಲ್ಲೋ ಕುಂತ ದುರ್ಗಂಧ ಆಗಬಾರದು. ಅದಕ್ಕೆ ನನ್ನ ಜೀವನ ಶಾಂತಿ ಪಡಿಬೇಕಂತ ಇಚ್ಛೆ ಒಳಗಿರೋದ್ರಿಂದ ಅವರು ಹೊರಟರು. ಅದಕ್ಕ ಎಲ್ಲಾ ಸಮೇತ ಕೌಶಿಕ ಮಹಾರಾಜ ಎಲ್ಲಾ ಪಟ್ಟದ ರಾಣಿ ಮಾಡತಂತಂದ ಅದರ ಒಳಗಿತ್ತು ಕಲ್ಯಾಣಕ್ಕೆ ಹೋಗಬೇಕು. ಎಲ್ಲವನ್ನ ತೊರೆದು ಮಹಾದೇವಿ ಕಲ್ಯಾಣಕ್ಕೆ ಹೊರಟ. ಹೋಗಬೇಕಾದ್ರೆ ಒಂದು ಬಹಳ ಒಂದು ಒಳ್ಳೆ ಮಾತನ್ನು ಅವರು ಹೇಳಿದರು. ಏನು ಸಾಮಾನ್ಯ ನಾವು ಸ್ವಲ್ಪ ಸಣ್ಣ ವಿಷಯ ಒಂದು ತಾಸು ಬಿಟ್ಟು ಬರೋದ್ರೆ ಎಷ್ಟು ಕಷ್ಟ ಅದ. ಅಕ್ಕನವರು ಶಾಂತಿಗಾಗಿ ಇಡೀ ಜೀವನವನ್ನೇ ಅದಕ್ಕಾಗಿ ಮೀಸಲಿಟ್ಟರು. ನಮಗ ಅವರಿಗೆ ಅದೇ ವ್ಯತ್ಯಾಸ. ಹಾಗ ಶರಣರನ್ನ ಯಾಕೆ ನೆನೆಸ್ತೀವಿ? ಅವರೆಲ್ಲವನ್ನ ಬಿಟ್ಟು ಬಂದರು. ಒಂದೇ ಒಂದು ಗುರಿ ಇತ್ತು, ನಮ್ಮ ಜೀವನ ಶಾಂತಿ ಆಗಬೇಕು, ನಮ್ಮ ಜೀವನ ಸಮಾಧಾನ ಜೀವನ ಆಗಬೇಕು. ಈ ಪ್ರಬಲವಾದ ಇಚ್ಛೆ ಇರೋದ್ರಿಂದ ಸಾಧ್ಯ ಇಲ್ಲ. ನಾವು ರಾಕೆಟ್ ಹಾರಿಸ್ತೀವಿ ಎಲ್ಲ. ಮೊನ್ನೆ ಚಂದ್ರಯಾನ ಹೋಯ್ತು. ಅದನ್ನ ಹೋಗಬೇಕಾಗಿತ್ತಂದ್ರೆ ಏನು ಮಾಡಬೇಕಾಗ್ತದೆ? ಈ ದೇಶದಲ್ಲಿ, ಭೂಮಿಯಲ್ಲಿ, ಪ್ರತಿಯೊಂದರಲ್ಲಿ, ವಿಶ್ವದಲ್ಲಿ ಒಂದು ಗುರುತ್ವಾಕರ್ಷಣ ಶಕ್ತಿ ಅದ. ಆ ಗುರುತ್ವಾಕರ್ಷಣ ಶಕ್ತಿ ಸಹಜವಾಗಿ ಅದು ಬಿಡೋದಿಲ್ಲ. ಆ ಗುರುತ್ವಾಕರ್ಷಣ ಶಕ್ತಿಯನ್ನ ಮೀರಿಸುವಂತ ಸಾಮರ್ಥ್ಯ ಇತ್ತಂದ್ರೆ ಅದನ್ನು ಬಿಡಕ್ ಸಾಧ್ಯ ಆಗ್ತದೆ. ಹಾಗ ಸಣ್ಣ ಪ್ರಮಾಣದಲ್ಲಿ ಅದು ರಾಕೆಟ್ ಹೋತಂದ್ರೆ ಅದು ಬಿದ್ದು ಬಿಡ್ತದೆ, ಯಾವುದೇ ಇರಬಹುದು. ಆದ್ರೆ ಗುರುತ್ವಾಕರ್ಷಣಕ್ಕಿಂತ ಪ್ರಬಲವಾದ ಸಾಮರ್ಥ್ಯ, ಉತ್ಕಟ ತೀವ್ರತೆ, ಆ ಎನರ್ಜಿ ಫೋರ್ಸ್ ಇತ್ತಂದ್ರ ಭೂಮಿಯ ಗುರುತ್ವಾಕರ್ಷಣ ಬಿಟ್ಟು ಅದು ಚಂದ್ರನ ಕಡೆ ಸಾಗ್ತದೆ. ಹಾಗ ಕೆಲವೊಂದು ಗುರುತ್ವಾಕರ್ಷಣ ಅನ್ನೋಂಗ ವಸ್ತುಗಳು ನಮ್ಮನ್ನ ಜಗಕ್ಕೆ ಶುರು ಮಾಡ್ತವೆ. ಅವಾಗ ನಮ್ಮ ಶಾಂತಿ ಭಂಗ ಆಗಕ್ಕೆ ಶುರು ಆಗ್ತದೆ. ಆದ್ರೆ ಅಕ್ಕನಲ್ಲಿ ಇಷ್ಟ ತೀವ್ರತೆ ಇತ್ತು, ಯಾವ ಗುರುತ್ವಾಕರ್ಷಣ ಕೂಡ ಅವರನ್ನ ಏನು ಮಾಡಕ್ ಸಾಧ್ಯ ಆಗಿರಲಿಲ್ಲ. ಹೇಗೆ ತೀವ್ರತೆ ಇತ್ತು. ಹಾಗಂತ ಶಾಂತಿಯನ್ನು ಇಚ್ಛೆ ಪಡ್ಕೊಂಡು ಅಕ್ಕನವರು ಹೊರಟರು. ಅವಾಗ ಅವರೊಂದು ಮಾತನ್ನ ಹೇಳಿದ್ರು. ಎಷ್ಟು ಒಳ್ಳೆ ಮಾತನ್ನ ಅವರು ಹಾಡಕ್ ಶುರು ಮಾಡಿದವರು. ಅವರು ಕಲ್ಯಾಣಕ್ಕೆ ಅವ್ರು ಹೋಗ್ತಾ ಇದಾರೆ. ಹೋಗುವಾಗ ಅವರು ಹಾಡಕ್ ಶುರು ಮಾಡಿದ್ರು. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು. ಎಷ್ಟು ಒಳ್ಳೆ ಮಾತನ್ನ ಅವ್ರು ಹೇಳಿದ್ರು. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಒಳಗು ಕಲ್ಯಾಣ ಹೊರಗು ಕಲ್ಯಾಣ, ಇದರಂತವನಾರು ಬಲ್ಲರು. ನಿಮ್ಮ ಸತ್ಯ ಶರಣರ ಸುಳಿವು ತೋರುತ್ತಿದೇನಯ್ಯ. ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ ತವಕ ಎನಗಾಯಿತು ಕೇಳ ಚನ್ನಮಲ್ಲಿಕಾರ್ಜುನ. ಅವ್ರು ಯಾರ ಜನರಿಗೆ ಹೇಳಿಲ್ಲ, ಅವರು ತನ್ನ ಭಗವಂತನಿಗೆ ಹೇಳಿದ್ರು. ಭಗವಂತನೇ ಚನ್ನಮಲ್ಲಿಕಾರ್ಜುನ ಕೇಳ ನಾನು. ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಒಳಗು ಕಲ್ಯಾಣ ಹೊರಗು ಕಲ್ಯಾಣ. ಅದ್ರ ಕಲ್ಯಾಣ ಹೆಂಗಿತ್ತಂದ್ರ ಒಳಗು ಕಲ್ಯಾಣ ಅದ, ಹೊರಗು ಕಲ್ಯಾಣ ಅದ. ಬಹಳ ಜನರಲ್ಲಿ ಒಳಗ ಕಲ್ಯಾಣ ಇರಂಗಿಲ್ಲ, ಹೊರಗಷ್ಟಿರ್ತದೆ. ಆದ್ರೆ ಬಸವಣ್ಣ ಕಟ್ಟಿದ ಕಲ್ಯಾಣ ಹೆಂಗಿತ್ತಂದ್ರ ಒಳಗೂ ಶಾಂತಿ ಹೊರಗೂ ಶಾಂತಿ, ಒಳಗು ಕಲ್ಯಾಣ ಹೊರಗು ಕಲ್ಯಾಣ, ಇದರಂತವನಾರು ಬಲ್ಲರು. ನಿಮ್ಮ ಸತ್ಯ ಶರಣರ ಸುಳಿವು ತೋರುತ್ತಿದೇನಯ್ಯ. ಹಾಗ ಶರಣರ ಬಂದ ಶರಣರ ಮುಖ ನೋಡೋಣ ಗೊತ್ತಾಕತ್ತಿ ಎಷ್ಟು ಪ್ರಸನ್ನತೆ ಅದ. ಅವರ ಮುಖದ ಮೇಲೆ ಪ್ರಸನ್ನತೆ, ಅಂತರಂಗದಲ್ಲಿ ಕೂಡ ಪ್ರಸನ್ನತೆ. ಅವರು ಬರೀ ಮೇಲೆ ಮೇಲೆ ಅಲ್ಲ, ಮೇಲೆ ನಗು ಒಳಗ, ಮೇಲೆ ಮೇಲೆ ನಗೆ ಒಳಗ ಹಗೆ ಹಂಗಿಲ್ಲ. ಮೇಲೂ ಕೂಡ ನಗೆ ಅದ, ಒಳಗೂ ಕೂಡ ಅಷ್ಟೇ ನಗು ಅದ. ಒಳಗೂ ಶಾಂತಿ ಹೊರಗೂ ಶಾಂತಿ. ಹಂಗ ಕಲ್ಯಾಣದ ಶರಣರ ಬದುಕದ. ನಿಮ್ಮ ಸತ್ಯ ಶರಣರ ಸುಳಿವು ತೋರುತ್ತಿದ್ದೇನಯ್ಯ. ನಿಮ್ಮ ಶರಣ ನೋಡೋಣ ಅನಸ್ತಕ್ಕಿ ಎಷ್ಟು ಪ್ರಸನ್ನತೆ ಅದಾರಲ್ಲ.
ಯಾಕೆ ಒಂದು ಹೂವ ನೋಡಿದಷ್ಟು ಸುಗಂಧ ಅದ. ಒಂದೇ ಒಂದು ಸುಗಂಧ ಹೂವ ನಮ್ಮೆಲ್ಲ ಮನೆ ಸುಗಂಧ ಭರಿತ ಮಾಡ್ತಂದ ಮೇಲೆ ಆ ಹೂವನ್ನ ಕೊಡುವಂತ ಇಡೀ ಸಾವಿರಾರು ಹೂವನ್ನ ಇಟ್ಕೊಳ್ಳುವಂತ ಗಿಡದಲ್ಲಿ ಹೋದಾಗ ಎಷ್ಟು ಸುಗಂಧ ಸಿಗಬಾರದು. ಹಾಗ ಒಬ್ಬ ಜಂಗಮರ ಮಾತು ಕೇಳಾರಣೆ ಅವ್ರ ಮುಖದಷ್ಟು ಪ್ರಸನ್ನತೆ ಅದ, ಮುಖದ ಮೇಲೆ ನಗು ಅದ ಅಂದ ಮೇಲೆ ಅಂತ ಜಂಗಮರನ್ನ ಶರಣನ ತಯಾರು ಮಾಡುವಂತ ಬಸವನ ಮೇಲೆ ಎಷ್ಟು ಪ್ರಸನ್ನತೆ ಇರಬಾರದು. ಒಂದು ಹೂವನ್ನೇ ಎಷ್ಟು ಸುಗಂಧ ಅಂದ ಮೇಲೆ ಆ ಹೂವನ್ನ ನಿರ್ಮಾಣ ಮಾಡುವಂತ ವೃಕ್ಷದಲ್ಲಿ ಎಷ್ಟು ಸುಗಂಧ ಇರಬಾರದು ಅಂತ ಬಸವಣ್ಣ ಕಾಣಬೇಕು. ಇಂಥವ್ರನ್ನ ತಯಾರು ಮಾಡುವಂತ ಬಸವಣ್ಣ ಹೇಗಿರಬಾರದು, ಹೇಗಿರ್ಬೇಕಂತ ನೋಡ ಅಕ್ಕನವ್ರು ಹೊರಟಿದ್ರು. ನಿಮ್ಮ ಸತ್ಯ ಶರಣರ ಸುಳಿವು ತೋರುತ್ತಿದೆ ನಯ್ಯ. ಹಾಗ ಭಗವಂತನೇ ಚನ್ನಮಲ್ಲಿಕಾರ್ಜುನ, ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ ತಬಕ ಎನಗಾಯಿತು. ನಾನು ಮತ್ತೇನು ಕಾಣಕ್ ಹೋಗ್ತಾ ಇಲ್ಲ, ನನ್ನ ಒಂದೇ ಒಂದು ತಬಕದ ಏನಂದ್ರೆ ಚನ್ನ ಬಸವಣ್ಣ ಕಾಣಬೇಕು. ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ ತಬಕ ಎನಗಾಯಿತು ಕೇಳ ಚನ್ನ ಮಲ್ಲಿಕಾರ್ಜುನ. ಹಾಗೆ ಅವ್ರಿಗೆ ಒಂದು ತಬಕಾಗಿತ್ತು ಕಿ ನಾನು ಬಸವಣ್ಣ ಕಾಣಬೇಕು. ಹಾದಿಯಲ್ಲಿ ಯಾರೋ ಬೈದರು, ಊಟ ಕೊಡ್ಲಿಲ್ಲ, ಏನೆಲ್ಲ ಪ್ರಸಂಗಗಳು ಬಂದು, ಆದ್ರೆ ಯಾವ ಕೂಡ ಅವರ ಮೇಲೆ ಪರಿಣಾಮ ಬೀರಲಿಲ್ಲ. ಯಾಕೆ? ಒಳಗ ತವಕ ಇತ್ತು. ಏನ್ ತವಕ? ನಾನು ಬಸವಣ್ಣ ಕಾಣಬೇಕಂತ. ಆ ಒಂದೇ ಒಂದು ಇಚ್ಛೆ ಇಡೀ ಅವನ ಜೀವನ, ಅವರ ಜೀವನ ಪರಿಪೂರ್ಣಗೊಳಿಸ್ತು. ಹಾಗ ಮಹಾದೇವಿ ಅಕ್ಕ ಮಹಾದೇವಿ ಆಗಬೇಕಾಗಿತ್ತಂದ್ರೆ ಅವಳದು ಇಚ್ಛೆ ಇತ್ತು, ನಾನು ಕಲ್ಯಾಣಕ್ಕೆ ಹೋಗಬೇಕು, ಬಸವಣ್ಣ ಕಾಣಬೇಕಂತ, ನಮ್ಮ ಜೀವನ ಶಾಂತಿಪೂರ್ಣಗೊಳಿಸ್ಬೇಕಂತ ಇಚ್ಛೆ ಇತ್ತು. ಹಾಗ ನಮ್ಮ ಬದುಕಿನ ಸಮೇತ ಯಾರಲ್ಲಿ ಶಾಂತಿಯಿಂದ ಬದುಕಬೇಕನ್ನುವಂತ ಇಚ್ಛೆ ಇತ್ತಂದ್ರ ನಮ್ಮ ಜೀವನ ಸುಂದರ ಆಗ್ತದೆ. ಅದಕ್ಕಾಗಿ ಎಷ್ಟೇ ಕಷ್ಟಗಳು ಬರಲಿ, ಜೀವನ ಅಂದಮೇಲೆ ಕಷ್ಟ ಬರೋದೇ. ಅಕ್ಕನಲ್ಲಿ ಬರುವಂತ ಕಷ್ಟ ನಮಗೆ ಯಾರು ಬರ್ತಾರೆ? ಎಲ್ಲರೂ ಭಯಕ್ಕೆ ಶುರು ಮಾಡಿದ್ರು, ಕಲ್ಲ ಹೊಡೆದರು, ಯಾರು ಏನೇನಂದರು. ಆದ್ರೆ ಎಷ್ಟೆಲ್ಲ ಕಷ್ಟ ಬಂದರೆ ಸಮೇತ ಯಾವುದು ಕೂಡ ಅವ್ರ ಮನಸ್ಸಿನ ಮೇಲೆ ಪರಿಣಾಮ ಬೀರಲಿಲ್ಲ. ಹಂಗ ನಮ್ಮ ಜೀವನ ಸುಂದರ ಆಗಬೇಕಾದ್ರೆ, ಶಾಂತಿ ಬದುಕು ಆಗಬೇಕಾಗಿತ್ತಂದ್ರೆ ಹೊರಗೆ ಬೈತಿರ್ಬೇಕು, ಕೆಲವರು ಬೈತಿರ್ಬೇಕು, ಕೆಲವರು ಹೊಗಳ್ತಿರ್ಬೇಕು. ಹೊಗಳಿಕೆ ಒಂದ್ ಕಡೆ ಇರಬೇಕು, ಬೈಗಳ ಅಂತ ಇರಬೇಕು, ಎರಡು ಮಧ್ಯೆ ನಾವು ನಕ್ಕೋತಿರ್ಬೇಕು. ಅಂತ ಬದುಕು ಸಾಗಿಸ್ಬೇಕಾದ್ರೆ ಏನು ಮಾಡಬೇಕು ಅಂದ್ರೆ ದಿನ ಸತ್ಸಂಗಕ್ಕೆ ಬರ್ಬೇಕಂತ ಮಾತಾ ಹೇಳುತ್ತಾ ಎಲ್ಲ
ಧನ್ಯವಾದಗಳು.